ಏಪ್ರಿಲ್ ಎಂಟರಂದು ನಡೆದ ಪಂದ್ಯಾವಳಿಯ ವಿಜೇತರ ವಿವರ. ಮೈದಾನವೊಂದರಲ್ಲಿ ತೆಕ್ಕಡ ಮತ್ತು ಮಾಳೆಟ್ಟಿರ ನಡುವಿನ ಪಂದ್ಯದಲ್ಲಿ ತಲಾ ಒಂದು ಗೋಲು ಸಮಬಲವಾದ ಕಾರಣ ಟೈ ಬ್ರೇಕರ್ನಲ್ಲಿ ನಾಲ್ಕು ಎರಡು ಗೋಲುಗಳ ಅಂತರದಲ್ಲಿ ಮಾಳೆಟ್ಟಿರ ತಂಡ ಜಯ ದಾಖಲಿಸಿತು. ಬಲ್ಲಚಂಡ ಮತ್ತು ಕಾವಳಿ ಚಂಡ ನಡುವಿನ ಪಂದ್ಯದಲ್ಲಿ ಐದು ಸೊನ್ನೆ ಗೋಲುಗಳ ಅಂತರದಲ್ಲಿ ಬಲ್ಲಚಂಡ ತಂಡ ಗೆಲುವು ಸಾಧಿಸಿತು. ಬಲ್ಲಡಿ ಚಂಡ ಮತ್ತು ಚೊಟ್ಟೆಯಂಡ ಮಾಡ ನಡುವಿನ ಪಂದ್ಯದಲ್ಲಿ ನಾಲ್ಕು ಸೊನ್ನೆ ಗೋಲುಗಳ ಅಂತರದಲ್ಲಿ ಚೊಟ್ಟೆಯಂಡ ಮಾಡ ತಂಡ ಗೆಲುವು ದಾಖಲಿಸಿತು. ಅಯ್ಯನೆರವಂಡ ಮತ್ತು ತೀತಿರಮಾಡ ನಡುವಿನ ಪಂದ್ಯದಲ್ಲಿ ಎರಡು ತಂಡಗಳು ತಲಾ ಒಂದು ಗೋಲುಗಳ ಮೂಲಕ ಸಮಬಲ ತೋರಿದ ಕಾರಣ ಟೈ ಬ್ರೇಕರ್ನಲ್ಲಿ ನಾಲ್ಕು ಮೂರು ಗೋಲುಗಳ ಅಂತರದಲ್ಲಿ ಅಯ್ಯನೆರವಂಡ ತಂಡ ಜಯಗಳಿಸಿತು. ಮೈದಾನ ಎರಡರಲ್ಲಿ ಅಲ್ಲಪಂಡ ಮತ್ತು ಪಟ್ಟಚೆರುವಂಡ ನಡುವಿನ ಪಂದ್ಯದಲ್ಲಿ ಎರಡು ಎರಡು ಗೋಲುಗಳಿಂದ ಸಮಬಲವಾದ ಕಾರಣ ಟೈ ಬ್ರೇಕರ್ನಲ್ಲಿ ಅಲ್ಲಪಂಡ ತಂಡ ನಾಲ್ಕು ಎರಡು ಗೋಲುಗಳ ಅಂತರದಲ್ಲಿ ಜಯ ದಾಖಲಿಸಿತು. ಪಟ್ಟಡ ಮತ್ತು ಬಿದ್ದಂಡ ತಂಡಗಳ ನಡುವಿನ ಪಂದ್ಯದಲ್ಲಿ ತಲಾ ಒಂದು ಗೋಲುಗಳ ಸಮಬಲದಿಂದಾಗಿ ಟೈ ಬ್ರೇಕರ್ನಲ್ಲಿ ಮೂರು ಮೂರು ಸಮಬಲವಾಯಿತು. ಪಟ್ಟಮಾಡ ಮತ್ತು ಕುಲ್ಲಚಂಡ ನಡುವಿನ ಪಂದ್ಯದಲ್ಲಿ ಮೂರು ಒಂದು ಗೋಲುಗಳ ಅಂತರದಲ್ಲಿ ಕುಲ್ಲಚಂಡ ತಂಡ ಜಯ ಸಾಧಿಸಿತು. ಅಜನಿಕಂಡ ಮತ್ತು ಬೊಳಿಯಾಂಡಿರ ತಂಡಗಳ ನಡುವಿನ ಪಂದ್ಯದಲ್ಲಿ ತಲಾ ಒಂದು ಗೋಲುಗಳ ಮೂಲಕ ಸಮಬಲ ಸಾಧಿಸಿದ ಹಿನ್ನೆಲೆಯಲ್ಲಿ ಟೈ ಬ್ರೇಕರ್ನಲ್ಲಿ ನಾಲ್ಕು ಎರಡು ಗೋಲುಗಳ ಅಂತರದಲ್ಲಿ ಬೊಳಿಯಾಂಡಿರ ತಂಡ ಜಯ ದಾಖಲಿಸಿತು. ಕೊಂಡಿರ ಮತ್ತು ಪೆಮ್ಮಂಡ ನಡುವಿನ ಪಂದ್ಯದಲ್ಲಿ ಐದು ಸೊನ್ನೆ ಗೋಲುಗಳ ಅಂತರದಲ್ಲಿ ಪೆಮ್ಮಂಡ ತಂಡ ಜಯ ಸಾಧಿಸಿತು. ಮೈದಾನ ಮೂರರಲ್ಲಿ ಕಂಬೆಯಂಡ ಮತ್ತು ಮಾಚಿಮಂಡ ನಡುವಿನ ಪಂದ್ಯದಲ್ಲಿ ಒಂದು ಸೊನ್ನೆ ಗೋಲುಗಳ ಅಂತರದಲ್ಲಿ ಕಂಬೆಯಂಡ ತಂಡ ಗೆಲುವು ದಾಖಲಿಸಿತು. ಚಿಯಕಪೂವಂಡ ಮತ್ತು ಕಾಂಡಂಡ ನಡುವಿನ ಪಂದ್ಯದಲ್ಲಿ ಮೂರು ಎರಡು ಗೋಲುಗಳ ಅಂತರದಲ್ಲಿ ಕಾಂಡಂಡ ತಂಡ ಜಯ ಸಾಧಿಸಿತು. ಚೀರಿಯಂಡ ಮತ್ತು ನುಚ್ಚಿಮಣಿಯಂಡ ನಡುವಿನ ಪಂದ್ಯದಲ್ಲಿ ಮೂರು ಎರಡು ಗೋಲುಗಳ ಅಂತರದಲ್ಲಿ ನುಚ್ಚಿಮಣಿಯಂಡ ತಂಡ ಗೆಲುವು ದಾಖಲಿಸಿತು. ಮಲ್ಲಂಡ ಮತ್ತು ಪಾಂಡೀರ ಗಾಳಿಬೀಡು ಈ ತಂಡಗಳ ನಡುವೆ ನಡೆದ ಪಂದ್ಯದಲ್ಲಿ ಐದು ಸೊನ್ನೆ ಗೋಲುಗಳ ಅಂತರದಲ್ಲಿ ಮಲ್ಲಂಡ ತಂಡ ಜಯ ದಾಖಲಿಸಿತು. ನಾಪನೆರವಂಡ ಮತ್ತು ಮಾಳೆಯಂಡ ನಡುವಿನ ಪಂದ್ಯದಲ್ಲಿ ಎರಡು ಸೊನ್ನೆ ಗೋಲುಗಳ ಅಂತರದಲ್ಲಿ ಮಾಳೆಯಂಡ ತಂಡ ಜಯ ಸಾಧಿಸಿತು. ಚೆಂಬಂಡ ಮತ್ತು ಮುಂಡಚಾಡಿರ ನಡುವಿನ ಪಂದ್ಯದಲ್ಲಿ ನಿಗದಿತ ಅವಧಿಯಲ್ಲಿ ಎರಡು ತಂಡಗಳು ಶೂನ್ಯ ಸಾಧನೆ ಮಾಡಿದ ಹಿನ್ನೆಲೆಯಲ್ಲಿ ಟೈ ಬ್ರೇಕರ್ನಲ್ಲಿ ಆರು ಐದು ಗೋಲುಗಳ ಅಂತರದಲ್ಲಿ ಚೆಂಬೆಂಡ ತಂಡ ಜಯ ದಾಖಲಿಸಿತು.